ಅಧ್ಯಕ್ಷರೇ ಇಲ್ಲಿ ನೋಡ್ರಿ, ಹಾಯ್ ಅನ್ರಿ ಹೇಳ್ರಿ. ಅಧ್ಯಕ್ಷರೇ ಹಾಯ್ ಅಂತ ಹೇಳ್ರಿ, ಹಾಯ್ ಅಂತ ಹೇಳ್ರಿ. ಮೆಲ್ಲಿಗೆ ಮೆಲ್ಲಿಗೆ. ಕರ್ನಾಟಕದಲ್ಲಿ ನೋಡ್ರಿ ಎಷ್ಟು ಜನ ನೋಡ್ತಾರೆ ಅಧ್ಯಕ್ಷರು ನಿಮಗೆ. ಟೈಟ್ ತಗೊಳ್ಳಿ, ಟೈಟ್ ತಗೊಳ್ಳಿ.
ಗಿಡ ಮಡ ಎಲ್ಲ.
ಸಾಕು ಪರ್ಮಿಷನಾ? ಪರ್ಮಿಷನಾ? ಸಾಕ್ರಿ, ಇರಲಿ, ಅದು ಕಟ್ಟಕ್ಕೆ ಬರುತ್ತೆ. ಹಾಂ, ಪೂರ್ತಿ ಆಗ್ತಿದೆಯಲ್ಲ ಅಲ್ಲಿ. ಅಧ್ಯಕ್ಷರೇ ಹಾಯ್ ಅಂತ ಹೇಳ್ರಿ.
ಭಾಳ ಕೆಲಸ ಯಾವ ಲೈವ್ ಎಲ್ಲ ಮಾಡಕ್ ಯಾವ ಲೈವ್.
ಹಾಂ, ಇಲ್ಲಿ ನೋಡ್ರಿ, ಕರ್ನಾಟಕದ ಎಷ್ಟು ಜನ ನೋಡ್ತಾರೆ ನಿಮಗೆ.
ಲೈವ್ ಬೇಡ, ಲವ್ ಬೇಡ ಅವರಿಗೆ.
ಅಧ್ಯಕ್ಷರು ತೋರಿಸಿ, ಕೈ ಎತ್ತಪ್ಪ ಅಧ್ಯಕ್ಷರದು, ಕೈ ಎತ್ತಿ ತೋರಿಸ್ರಿ.
ಇವರೇ ಅಧ್ಯಕ್ಷ.
ಅಖಿಲ ಭಾರತದ
ದನ ಕರುಗಳು ಎಲ್ಲ ಇವರೇ ನೋಡೋದು.
ಹಾಂ,
ಒಳ್ಳೆ ಮನುಷ್ಯ.
ಹೇಳ್ಕೊಳ್ಳಿ ಹೇಳ್ಕೊಳ್ಳಿ, ಕೆಳಗಿಂದ ತಗೊಳ್ಳಿ.
ಮದ್ವೆ ಆಗ್ಬೇಕು ಹುಡುಗಿ.
ಮದುವೆ ಹುಡುಗಿ ನೋಡ್ತಾ ಇದ್ದೀವಿ. ಯಾವುದಾದ್ರು ರಿಕ್ವೆಸ್ಟ್ ಮಾಡ್ತೀವಿ ಸ್ನೇಹಿತರೆ. ಇಲ್ಲಿ ನೋಡಿ ಅಧ್ಯಕ್ಷರು ಈಗ ಗ್ರೀನ್ ಶರ್ಟ್ ಹಾಕೊಂಡಾರಲ್ಲ, ಇವರು ಅಖಿಲ ಭಾರತೀಯ ಕುಡುಕರು ಸಂಘದ ಮಹಾಧ್ಯಕ್ಷರು ಇವರು. ಇವ್ರು ಯಾವ್ದಾದ್ರು ಹೆಣ್ಣಿದ್ರೆ ನೋಡಿ ಒಂದು ಯಾವ್ದು ವ್ಯವಸ್ಥೆ ಮಾಡಿ ನೋಡಿ.
ಎಷ್ಟಿದೆ ಅಣ್ಣ?
ಸ್ನೇಹಿತರೆ, ಹಾಂ ಸ್ನೇಹಿತರೆ ಎಲ್ಲರೂ ನೋಡ್ತಾರೆ ನೋಡಿ, ನಗಾಡ್ತಾರೆ. ಕಾಮೆಂಟ್ ಮಾಡ್ರಿ, ಕಾಮೆಂಟೇ ಮಾಡ್ತಾಯಿಲ್ಲ ಅಧ್ಯಕ್ಷರ ಬಗ್ಗೆ.
ಇರ್ಲೈತೆ ಇಲ್ಲಿ.
ನೋಡ್ರಿ ಇಲ್ಲ, ಅಣ್ಣ ಇನ್ನೂ ಬೇಲಿ ಹಾಕಿಲ್ವಾ ಅಂತೆ. ಗಿರೀಶ್, ಗಿರೀಶ್ ಹಾಕ್ತಿದೀವಲ್ಲ ಗಿರೀಶ್, ನೋಡಿ ನೀವು ಅರ್ಧಕ್ಕೆ ಬಿಟ್ಟು ಹೋಗ್ಬಿಟ್ಟಿಲ್ಲ ಗಿರೀಶ್.
ಯಾಕ ಯಾಕ ಏ ಅಲ್ಲಿ ಕೇಳ್ಕೊಳ್ಳಲೆ.
ಅರುಣ್ ಹಲೋ, ಹೇಗಿದ್ದೀರಾ?
ಇಲ್ಲಿ ಬರ್ರಿ ಅಣ್ಣ, ಇಲ್ಲಿ ಎಳೀರಿ.
ಚೆನ್ನಾಗಿದ್ದೀರಾ ಅರುಣ್? ಹಲೋ ಅಧ್ಯಕ್ಷರೇ, ಇಲ್ಲಿ ಹಾಯ್ ಅನ್ರಿ.
ತಪ್ಸಲ ಅಲ್ಲಿ, ತಪ್ಸಲ ಅದರ. ಯಾಕ?
ಗಿರೀಶ್, ನಮ್ಮ ಅಧ್ಯಕ್ಷ ಯಾವ್ದು ಹೆಣ್ಣು ನೋಡ್ರಿ,
ಯಾಕ ಯಾಕ?
ನೋಡಿಲ್ವಾ?
ಸರಿಯಾ? ಹಾಂ, ಬರ ಮೇಲೆತ್ತ. ಹಾಂ, ಯಾಕ?
ನೋಡ್ರಿ ಇವರೇ ಹತ್ರದಿಂದ ನೋಡಿ, ಈ ಕಡೆ ನೋಡಿ ಅಧ್ಯಕ್ಷ.
ಫಸ್ಟ್ ಬಟ್ಟೆ ಕಟ್ಕೊಳ್ಳಲ್ಲ. ಯಾರ್ಲ ಇವನೇ?
ನೋಡಿ, ಹೈನುಗಾರಿಕೆಯಲ್ಲೂ ಒಂದು ಮಜಾ.
ಸಾಕು, ತಕಟಲ್ಲ ಹಂಗೆ ಎರಡು ಒಂದೇ ಚೂರಿ.
ಒಳ್ಳೆ ಕೆಲಸದಲ್ಲಿದ್ದಾರೆ.
ಡೈರಿ ಫಾರ್ಮ್ ಮಾಡ್ತಾ ಇದೀವಿ. ಡೈರಿ ಫಾರ್ಮಲ್ಲಿ ನೋಡ್ರಿ ನಮ್ಮ ಇವರು ಅಧ್ಯಕ್ಷರು, ಇವರು ಎಲ್ಲ ಜವಾಬ್ದಾರಿ, ಎಲ್ಲ ರೀತಿಯಿಂದಲೂ ಜವಾಬ್ದಾರಿ ತಗೊಳ್ಳೋ ಅಧ್ಯಕ್ಷರು ಇವರು.
ಸಾಕು ತಳ, ಒಂದೇ ಚೂರಿ ತಗೊಳ್ಳಲೆ. ಎಲ್ಲಿಂದ ಕಂಡ್ಬಿಟ್ಟಣ?
ಏನಪ್ಪಾ ಅಂದ್ರೆ ಇಷ್ಟು ದಿನ ಆದ್ರೂ ಒಂದು ಹೆಣ್ಣು ಸಿಗ್ಲಿಲ್ಲ, ಹೆಣ್ಣು ಹುಡುಕ್ತಾ ಇದೀವಿ.
ಅಲ್ಲೇ ಟೈಟ್ ಕಳ ಕುಮಾರ,
ಹೆಚ್ಚು ಕಡಿಮೆ ಒಂದು ನಾನು ಒಂದು 5 ವರ್ಷದಿಂದ ಹುಡುಕ್ತಿದ್ದೀನಿ, ಸಿಗ್ತಾ ಇಲ್ಲ.
ಕಾಲ ಒತ್ತಾರಲ್ಲ ಹಿಂಗೆ ದಬ್ಬಿ.
ಎಲ್ಲಾದ್ರೂ ಹೇಳ್ರಿ. ಅರ್ಜುನ್ ಹೇಗಿದೆ ಅರ್ಜುನ್? ನೀವೇ ನೋಡಿ ಅಣ್ಣ ಅಂತೆ. ನಾವು ನೋಡಿ ನೋಡಿ ಸಾಕಾಗ್ಬಿಡ್ತಾ. ಅರುಣ್ ನೀವೇ ನೋಡ್ರಿ, ನಮ್ಮ ಇವ್ರು ನೋಡಿ ಉಪಾಧ್ಯಕ್ಷರು ಇಲ್ಲಿ ನೋಡ್ರಿ, ಇಲ್ಲಿ ಉಪಾಧ್ಯಕ್ಷರೇ ನೀವು ನೋಡಿಲ್ಲನ್ರಿ ಇವರಿಗೆ? ಹಾಂ ನೀವು ಪ್ರಯತ್ನ ಪಡಲ್ಲೇನ್ರಿ? ವಿಚಾರ. ಗಿರೀಶ್ ಯಾವಾಗ ಬರ್ತೀರಿ ಗಿರೀಶ್ ನೀವು? ನೋಡಿ ಎಲ್ಲ ರೆಡಿ ಆಗ್ತಾರೆ. ಒಂದ್ಸಲಿ ಲೈವಲ್ಲಿ ನೋಡಿ ಎಲ್ಲರೂ ಇದ್ದೀರಾ.
ಎಲ್ಲ ನಮ್ಮ ಅಧ್ಯಕ್ಷ ರೆಡಿ ಮಾಡ್ತಿರೋದು.
ನೋಡಿ ಡೈರಿ ಫಾರ್ಮು. ಅರ್ಜುನ್ ಚಿಕ್ಕಮಗಳೂರು ಕಡೆ ಬನ್ನಿ ಸರ್, ಡೆಫಿನೆಟ್ಲಿ ಬರ್ತೀನಿ. ಚಿಕ್ಕಮಗಳೂರು ಕಡೆ ಹುಡುಗಿ, ಚಿಕ್ಕಮಗಳೂರು ಕಡೆ ಇದೆ ಅಂತ್ರಿ ಹುಡುಗಿ, ಅರ್ಜುನ್ ಹೇಳ್ತಿದ್ದಾರೆ. ಪರಮೇಶ್ವರ ಅರ್ಜುನ್ ಅವ್ರು ಹೇಳ್ತಿದ್ದಾರೆ ಚಿಕ್ಕಮಗಳೂರಲ್ಲಿ ಇದೆ ಅಂತೆ. ಹೋಗೋಣ ಹೋಗೋಣ.
ಡ್ಯಾನ್ಸಿಂಗ್ ಹೇಳ್ರಿ.
ಅಂದರೆ ಬಹಳ ಶ್ರಮಜೀವಿ, ಬಹಳ ಕಷ್ಟಪಡ್ತಾರೆ.
ಮೇಲೆ ಎತ್ತಿರಿ ಅದು.
ಫುಲ್ ರೆಡಿ ಆಗಲಿ ಬರ್ತೀನಿ ಅಣ್ಣ, ಡೆಫಿನೆಟ್ಲಿ ಬರ್ರಿ ಗಿರೀಶ್, ಚೆನ್ನಾಗಿರುತ್ತೆ.
ಮೇಲೆ ಹತ್ಬೇಕು ನೀವು.
ನೋಡಿ ನಮ್ಮ ಅಧ್ಯಕ್ಷರು ಯಾವ ರೀತಿ ಜವಾಬ್ದಾರಿಯಿಂದ ಕೆಲಸ ಮಾಡ್ತಾರೆ ಅಂತ. ನೀವು ಬಂದಾಗ ಅಷ್ಟು ಜವಾಬ್ದಾರಿ ಇರಲಿಲ್ಲ, ಈಗ ಭಾಳ ಜವಾಬ್ದಾರಿ ಬಂದ್ಬಿಟ್ಟಿದೆ. ನಿನ್ನೆ ಮಂಗಳೂರು ಹೋಗಿದ್ರು, ಮಂಗಳೂರೆಲ್ಲ ಹೋಗಿದ್ದು ನಿನ್ನೆ ಮಂಗಳೂರು ಹೋಗಿದ್ರು. ಇವತ್ತು ಭಾಳ ಜವಾಬ್ದಾರಿ ಬಂದ್ಬಿಟ್ಟಿದೆ. ಏನಪ್ಪ ಅಂತ ಇವತ್ತು ಸ್ವಲ್ಪ ಸಿಟ್ಟಲ್ಲಿದ್ದಾರೆ, ಯಾರೂ ಮಾತಾಡ್ಸಂಗಿಲ್ಲ. ಹಿಂದ್ಗಡೆ ಬೇರೆ ಜೋಬಲ್ಲಿ ಏನೋ ಇಟ್ಕೊಂಡ್ಬಿಟ್ಟಿದ್ದಾರೆ. ಏನ್ರಿ ಇದು ಪಾಸ್ಪೋರ್ಟಾ ಅಧ್ಯಕ್ಷರೇ?
ವೀಸಾ ವೀಸಾ.
ವೀಸಾ ಇರ್ಬೋದು, ಏನಾದ್ರು USA GSA ಹೋಗ್ತಾರೆ, ವೀಸಾ ಇರ್ಬೋದು, ಹೇಳಕ್ ಬರಲ್ಲ. ಎಲ್ಲ ಥರದ್ದು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಈಗ ನಮಗೆ ಕೈ ಸಿಗ್ತಾರೋ ಇಲ್ಲ ಅನ್ನೋದು ಗೊತ್ತಿಲ್ಲ ಸ್ನೇಹಿತರೆ.
ಈಗೇನೋ ಬಿಟ್ಟ.
ಇದಕ್ಕೆ ಹೇಳೋದು, ನಾವು ನಮ್ಮ ಜೀವನದ ಎಲ್ಲ ಕಷ್ಟ ಸುಖಗಳನ್ನೆಲ್ಲ ಬಿಟ್ಟು ಎಷ್ಟು ಬೇಜಾರಿರುತ್ತೆ, ಎಷ್ಟು ಎಲ್ಲದರಲ್ಲೂ ಒಂಥರ ನೆಮ್ಮದಿಯಾಗಿರುವಂಥದ್ದು ಒಂದು dairy farm, successfully dairy farm. ಇಲ್ಲಿ ನಮಗೆ ಒಂದು ಆದಾಯನೂ ಬರ್ತಾ ಇರಬೇಕು, ನಮ್ಮ ಒಂದು ಟೈಮ್ ಪಾಸು ಒಳ್ಳೆ ರೀತಿಯಿಂದ ನಮ್ಮ ದಿನ ಬೆಳಗ್ಗೆ ಶುರುವಾದರೆ ಸಂಜೆ ತನಕನೂ ನಮ್ಮ ನಗಾಡ್ಕೊಂಡು ಸಂತೋಷದಿಂದ ಇರಲಿಕ್ಕೆ ಒಂದು ಇಲ್ಲಿ ಏನಂದರೆ, ಹೌದು ತುಂಬ ಜೋಶ ಮಾಡ್ತಾರೆ. ಹ್ಞೂ, ಭಾಳ ಜೋಶಾಗಿ ಮಾಡ್ತಾರೆ. ಜೋಶ್ ಅಂದರೆ ಬೆಳಗ್ಗೆ ನಿನ್ನೆ ಹೆಣ್ಣು ನೋಡೋಕೆ ಹೋಗಿದ್ರು ಮಂಗಳೂರಿಗೆ. ಅಲ್ಲಿ ಏನಾಗಿತ್ತೆ, ಎಲ್ಲರೂ ನೋಡ್ಬಿಟ್ಟು ಏನಾಗ್ಬಿಟ್ಟಿದೆ, ಹುಡುಗ ಭಾಳ ಚೆನ್ನಾಗಿದ್ದಾನೆ, ಸ್ವಲ್ಪ ಏನೋ ಹಲ್ಲು ಒಳಗೆ ಹೋಗಿದ್ರೆ ಕೆಲಸ ಆಗೋದು ಅಂತ ಹೇಳಿದ್ರಂತೆ. ಅಲ್ಲೇ ಹುಡುಗಿ ಕಡೆಯವರಿಗೆ ಹೊಡೆದು ಬಂದ್ಬಿಟ್ಟಿದ್ದಾನೆ. ನೋಡಿದಿ ನೀವು ನನ್ನ ಅಲ್ಲಿ ಬಗ್ಗೆ ಯಾಕೆ ಮಾತಾಡ್ತಾ ಇರೋದು, ನೀವು ನೀವು ನಿಮ್ಮ ನೋಡ್ಕೊಳ್ಳಿ, ನಾನು ಅಲ್ಲಿನ ಬಗ್ಗೆ ಯಾಕೆ ಮಾತಾಡ್ತಾ ಇರೋದು ಅಂತ ಅಲ್ಲೇ ಹೊಡೆದು ಬಂದ್ಬಿಟ್ಟು ಇವತ್ತು ಭಾಳ ಸಿಟ್ಟಲ್ಲಿ ಬಂದಿದ್ದಾರೆ ಇವತ್ತು. ಬ್ರದರ್, ನನಗೆ 2 ಹಸು ಬೇಕು, ಒಂದು ಟೈಮ್ಗೆ 15 ಲೀಟರ್ ಡೆಫಿನೆಟ್ಲಿ ಕೊಡ್ತೀನಿ. ಈಗ ಬರ್ತಾಯಿದೆ ನೋಡಿ, ಪಂಜಾಬಿಂದ ಬಂದಿದ್ದೀನಿ, ಸುಸ್ತಾಗಿದೆ, ಅದು ಡೈರಿ ಫಾರ್ಮ್ ಕೆಲಸ ನಡೀತಾಯಿತ್ತು ಅಂತ ಬಂದಿದ್ದೀನಿ. ಎಲ್ಲ ಪ್ರಯತ್ನಗಳು ನಿಮಗೆ ಹಸುಗಳು ತಲುಪಿಸುವಂಥ ವ್ಯವಸ್ಥೆ ಈಗ ಮಾಡ್ತೀವಿ. ಎಲ್ಲರಿಗೂ ಹಸುಗಳು ತಲುಪಿಸ್ತೀವಿ. ಒಳ್ಳೆಯ ಪ್ರಮಾಣದ ಹಾಲು ಡೈರಿ ನೋಡಿ. ಇಲ್ಲಿ ಒಂದು ಕಟಿಂಗ್ ಮಿಷಿನು ಬಂದಿದೆ, ಇದು ಸೈಲೇಜ್ ಮಾಡುವಂಥ ಮಿಷಿನು ಇದು ಬಂದಿದೆ, 5 HP motor ಎಲ್ಲ ಥರದ್ದು. ಇಲ್ಲೇನಪ್ಪ ಅಂತ ಹೇಳಿದ್ರೆ ನೋಡಿ, ಜನ ಬಂದವರಿಗೆ ಅರುಣ್ ನೋಡಿ, ಇಲ್ಲಿ ಒಂದು ರೂಮ್ ಆಗಿದೆ, ಇನ್ನೂ 2 ರೂಮ್ ಆಗ್ತಾಯಿದೆ ಈ ಕಡೆ ಪಕ್ಕದಲ್ಲಿ. ಇದು ನಮ್ಮ ಅಧ್ಯಕ್ಷ ರೂಮ್ ಇದು. ಇನ್ನೂ 2 ರೂಮು ಇಲ್ಲಿ ಬಂದವರಿಗೆ, ಗೆಸ್ಟವರಿಗೆಲ್ಲ ರೂಮ್ ಆಗ್ತಾಯಿದೆ. ಈ ಕಡೆ ಬಂದವರು ಈ ಕಡೆ ಭಾಗದಲ್ಲಿ ಬರ್ಬೋದು, ಇಲ್ಲ ನಮ್ಮ ಡೈರಿ ಫಾರ್ಮ್ ಬರಿಗೆ ಅಲ್ಲಿಗೆ ಬರ್ಬೋದು. ಶಿವಮೊಗ್ಗದಲ್ಲಿ ಏ ತೊಳಪ್ಪ ಹಾಕ್ಬಿಡೋಣ, ಅವ್ರು ಅಲ್ಲಿ ಹೋಗ್ತಿದ್ದಾರೆ, ಅವರು ಹಾಲು ಕರಿಯಕ್ಕೆ ಹೋಗ್ಬೇಕು, ಟೈಮ್ ಆಯಿತು. ಅಧ್ಯಕ್ಷರೇ, ಏ ಅಧ್ಯಕ್ಷ ಕ್ಯಾ ಬೋಲ್ತಾ ಹೋಗಿ ಸೋನಪ್ಪ.
ಇನ್ನೊಂದು ಮೆಸ್ ತಗೊಳ್ಳಿ, ಮೆಸ್ ತಗೊಳ್ಳಿ. ಹಾಗೆ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ಡೈರಿ ಫಾರ್ಮಲ್ಲಿ ಇವತ್ತು ಸಣ್ಣ ಸಣ್ಣ ಪ್ರಮಾಣಕ್ಕೆ ಶುರು ಮಾಡಿ, ಸಣ್ಣ ಪ್ರಮಾಣದಿಂದ ಶುರು ಮಾಡಿ, ಜಾಸ್ತಿ ಒಂದೇ ಸಲ ಇನ್ವೆಸ್ಟ್ಮೆಂಟ್ ಮಾಡೋಕೆ ಹೋಗ್ಬೇಡಿ ಸ್ನೇಹಿತರೆ. ಸಣ್ಣ ಪ್ರಮಾಣಕ್ಕೆ ಶುರು ಮಾಡಿ, ಸಣ್ಣ ಪ್ರಮಾಣದಿಂದ ಬೆಳೀರಿ. ಇವತ್ತು ಒಂದು ಹಸು ತೊಗೊಂಡೋದ ತಕ್ಷಣ ನೀವು ಅದ್ರ ಕಡೆ ಗಮನ ಒಂದು 8-10 ದಿನ ಗಮನ ಕೊಡಿ. ಇನ್ನೂ ಅದು ನಿಮಗೆ ಎಲ್ಲದಕ್ಕೂ ಹಸು ಅಡ್ಜಸ್ಟ್ ಆಗುತ್ತೆ. ಆವಾಗ ಏನಾಗುತ್ತೆ ಅಂದರೆ ಮತ್ತೆ ನೆಕ್ಸ್ಟು 5-6 ಹಸು ತೊಗೊಂಡು ಹೋಗುವಂಥ ಪ್ರಯತ್ನ ಮಾಡಿ. ಒಂದೇ ಸಲ ಇನ್ವೆಸ್ಟ್ಮೆಂಟ್, ದುಡ್ಡಿದೆ, ಬಹಳ ದುಡ್ಡಿದ್ರು ಒಂದೇ ಸಲ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡೋಕೆ ಹೋಗಬೇಡಿ. ಸಣ್ಣ ಪ್ರಮಾಣದಲ್ಲೇ ಶುರು ಮಾಡಿ. ನಮ್ಮ ಹಣಕ್ಕೆ ಸಮರ್ಪಕವಾದ ಬೆಲೆ ಸಿಗಬೇಕು ಅಂದಾಗ ನಾವು ಸಣ್ಣ ಪ್ರಮಾಣದಲ್ಲಿ ಶುರು ಮಾಡಿ 40-30 ಲೀಟ್ರು ಒಳ್ಳೆ ಸಾಕು ಅಂತ ಅವರಿಗೆ ಒಂದು ಎಲ್ಲ ಮಾಹಿತಿ ಇದ್ದರೆ ಅವ್ರು 40 ಲೀಟ್ರ್ ತೊಗೊಂಡು ಹೋಗ್ಬೋದು, ಏನು ಸಮಸ್ಯೆ ಇಲ್ಲ. ಇಲ್ಲ ಮಾಹಿತಿ ಕಡಿಮೆ ಇದೆ ಅಂದಾಗ ಅವರು ಒಂದು 20 ಲೀಟ್ರ್ ಪ್ರತಿದಿನ 20-22 ಲೀಟ್ರ್ ಬರುವಂಥ ಹಸು ತೊಗೊಂಡೋಗಿ ಅಲ್ಲಿ ನಿಮಗೆ ಡೈರಿ ಫಾರ್ಮ್ ಸಕ್ಸಸ್ಫುಲ್ ಮಾಡಲಿಕ್ಕೆ ಆಗುತ್ತೆ. ಸ್ನೇಹಿತರೆ, ಬಹಳ ದಿನ ಹೆಚ್ಚು ಕಡಿಮೆ 15 ದಿನ ಆಯಿತು ಪಂಜಾಬಲ್ಲಿ. ಚಳಿನೂ ಹಾಗೇ ಇದೆ, ಬಿಸಿಲು ಹಾಗೇ ಇದೆ. ಅಲ್ಲಿ ಇವತ್ತು ನಮ್ಮ ಕರ್ನಾಟಕಕ್ಕೆ ಬಂದಿದ್ದೀವಿ. ಕರ್ನಾಟಕದಲ್ಲಿ ವಾತಾವರಣ ಎಷ್ಟು ಸಂತೋಷ ಕೊಡ್ತಿದೆ ಅಂದರೆ ಹೇಳೋದಲ್ಲ. ಹಾಂ ಹಾಂ, ये मैं मारता लो बा,
वो मारेंगे ते आपको नहीं वो और बड़ा देना पड़ता सुबह 150 रुपये।
मैं ये कंप्लीट होता है। कैसा? नहीं नहीं नहीं, वो क्या जरा खत्म हो जाता, वो क्या भी नहीं। ये खींच ले, ये खत्म कर डालो, इतना खत्म कर डालो। हाँ ಅಧ್ಯಕ್ಷರೇ, ಅಲ್ಲಿ ಬೇಡ ಅಧ್ಯಕ್ಷರೇ, ಇದೆ ಇದು ಓ ತಂತಿ ಹೊತ್ಕೊಂಬರ್ರಿ ಅಧ್ಯಕ್ಷರೇ.
ಬರ್ಲೇ. ಹ್ಞೂ, ಮತ್ತೆ ಆಯ್ತು, ತಂತಿ ಉತ್ತಿ
ನೋಡ್ರಿ ಇಲ್ಲಿ ಇವರೇ ಅಧ್ಯಕ್ಷರು.
ಬರ್ಲೆ.
ಅಧ್ಯಕ್ಷರೇ ಬರ್ರಿ ಇಲ್ಲಿ.
ಇವ್ರೆ ಇವ್ರೆ ಹಾಂ
ಕೂತಿ ಏನೋ ಮರ್ಯ.
ಹಾಂ, ಇವರು ನಮ್ಮ ಅಧ್ಯಕ್ಷರು. ಎಲ್ಲ ರೀತಿಯಿಂದನೂ ನೋಡಿ.
ಮಾತಾಡ್ರಿ ಸ್ವಲ್ಪ.
ಗಿರೀಶ್ ಅವ್ರಿಗೆ ಗೊತ್ತಿದೆ, ಹೇಳ್ರಿ ಏನಾದರೂ.
ಬಂದು ಹೋಗ್ಯಾರಲ್ಲ ಅವರು.
ಯಾರು ಗಿರೀಶ್ ಬಂದಿದ್ದಾರೆ, ಬೇರೆಯವರು ನೋಡಿ.
ಬೇರೆಯವ್ರು ಬರ್ತಾರ್ತಾರ್ರಿ, ಬರಲಿ.
ಭಾಳ ಎಷ್ಟು ಜನ ಕಮೆಂಟ್ ಮಾಡ್ತಾರೆ, ಅಣ್ಣ ಯಾವಾಗ ಬರಲಿ ಶಿವಮೊಗ್ಗ? ಡೆಫಿನೆಟ್ಲಿ ಬರ್ರಿ ಶಿವ, ನಾನು ನಾಳೆ ಫೋನ್ ಮಾಡ್ತೀನಿ ನಿಮಗೆ. ಏನು ಅಧ್ಯಕ್ಷರೇ, ನೀವೊಂದು ಮಾತು ಹೇಳ್ರಿ ಅಧ್ಯಕ್ಷರೇ.
ನೀವು ಹೇಳ್ತಾ ಇದ್ರಲ್ರಿ, ಬರ್ರಿ ಎಲ್ಲರೂ, ಹಸುಗಳು ಅದಾವೆ, ಇದ್ರ ಬಂದು ಎಲ್ಲ ನೋಡ್ಕೊಳ್ರಿ,
ಹಾಂ ಹಾಂ ಹಾಂ,
ಒಳ್ಳೆ ಹಸು.
ಒಳ್ಳೆ ಹಸು ಬರ್ತಾವೆ ಒಟ್ಟು.
ತೊಗೊಂಡೋಗಿ ಅಲ್ವಾ?
ತಗೊಂಡು ಸೆಕೆಂಡ್ ಅವ್ರಿಗೆ ಬಿಟ್ಟಿದ್ದೆ, ಅವ್ರ ಮನಸ್ಸಿಗೆ ತೃಪ್ತಿ ಆಗ್ಬೇಕಲ್ರಿ.
ಸೆಕೆಂಡ್. ಹಾಂ ಹಾಂ, ಅರ್ಜುನ್ ಕಾಂಟ್ಯಾಕ್ಟ್ ನಂಬರ್ ತೊಗೊಳ್ಳಿ, 99452, ನೋಟ್ ಮಾಡ್ಕೊಳ್ಳಿ, 9945238543 ಇದು ಕಾಂಟ್ಯಾಕ್ಟ್ ನಂಬರು.
ಹೋಗ್ಲಿ. ಬರ್ಲಾ ಬರ್ಲಾ ಹಸುಗಳು.
ಲೈವಲ್ಲಿ ಎಲ್ಲರಿಗೂ ನಂಬರ್ ಸಿಗಿದೆ ನೋಡಿ, 9945238543. ಈಗ ಮಾಡೋಕೆ ಹೋಗ್ಬೇಡಿ, ಲೈವ್ ಮುಗಿದ್ಮೇಲೆ ಫೋನ್ ಮಾಡಿ. ನೋಡಿ ಅಧ್ಯಕ್ಷರು ಎಷ್ಟು ಜೋಶಲ್ಲಿ ಹೋಗ್ತಿದ್ದಾರೆ, ಭಾಳ ಜೋಶಲ್ಲಿದ್ದಾರೆ.
ಆಗ್ಬೇಕಲ್ಲ ಬರ್ಲಾ ಇದನ್ನ.
ಹಾಂ, ಇವರಿಗೆ ನಾನು ಹೇಳ್ದಲ್ಲ, ಹೆಣ್ಣು ನೋಡೋಕೆ ಹೋಗಿದ್ರಂತೆ, ಏನು ಸಿಟ್ಟು ಮಾಡ್ಕೊಂಡು ಬಂದುಬಿಟ್ಟಿದ್ರೆ, ಬೆಳಗ್ಗೆಯಿಂದ ಮಾತಾಡ್ತಿರ್ಲಿಲ್ಲ, ಈಗ ಸರಿ ಆಗ್ತಾರೆ ಸ್ವಲ್ಪ ಹೊತ್ತಲ್ಲೀಗ. ಲೈಟ್ ಹಾಕೊಳ್ಳಿ ಅಧ್ಯಕ್ಷರೇ. ಹಾಂ ಬನ್ನಿ, ಭಾಳ ಚೆನ್ನಾಗಿದೆ ಡೈರಿ ಫಾರ್ಮಲ್ಲಿ. ಇವತ್ತು ಅಧ್ಯಕ್ಷರು ನಿಜವಾಗ್ಲೂ ಮದುವೆ ಗಂಡು ಥರ ಕಾಣ್ತಾ ಇದ್ದಾರೆ ನೋಡ್ರಿ ಇಲ್ಲಿ. ಪರಮೇಶ್ವರಣ್ಣ ನೋಡಿ ಭಾಳ ಚೆನ್ನಾಗಿ ಹೇಳ್ತಾರೆ ಗಿರೀಶ್. ಗಿರೀಶ್ ಅಧ್ಯಕ್ಷರು ನಿಜವಾಗ್ಲೂ ಮದುವೆ ಗಂಡು ಥರ ಕಾಣ್ತಾರೆ ಅಂದ್ರೆ ಪರಮೇಶ್ವರಣ್ಣ ಇಲ್ಲಿ ನೋಡ್ರಿ, ಇಲ್ಲಿ ಅಧ್ಯಕ್ಷರು ನಿಜವಾಗ್ಲೂ ಮದುವೆ ಗಂಡು ಥರ ಕಾಣ್ತಾರೆ. ನೀವು ಜೀವಮಾನದಲ್ಲಿ ಚೇಂಜ್ ಆಗ್ಬಿಡಿ ಪರಮೇಶ್ವರಣ್ಣ. ಅಧ್ಯಕ್ಷರು ಯಾವ ರೀತಿ ಚೇಂಜ್ ಆಗ್ತಾರೆ, ಎಷ್ಟು ಹುರುಪಾಗಿದ್ದಾರೆ ನೋಡಿ.
ನಾವು ಹಿಂಗೆ ಇರ್ತೇವೆ, ನಾವು ಹಿಂಗೆ ಇರ್ತೇವೆ. ಅವ್ರ ಅಧ್ಯಕ್ಷರು ಚೆನ್ನಾಗಿರ್ಲಿ, ಅಧ್ಯಕ್ಷರು ಚೆನ್ನಾಗಿ.
ಹಾಂ, ಅಧ್ಯಕ್ಷರು ಚೆನ್ನಾಗಿದೆ ಅಲ್ಲ?
ನೋಡಿ ಸ್ನೇಹಿತರೆ, ನಮ್ಮ ಕುಟುಂಬ ಇದು. ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಇದ್ದಾರೆ. ಹಾಂ, ನೋಡ್ರಿ ಇಲ್ಲಿ. ಇಲ್ಲಿ ಒಂದು 4-5 ದಿನದಲ್ಲಿ ಆಲ್ಮೋಸ್ಟ್ ಎಲ್ಲ ಡೈರಿ ಫಾರ್ಮಿಂಗ್ ಕೆಲಸ ಮುಗಿಯುತ್ತೆ. ಹಸುಗಳು. ಹಾಂ ಹ್ಞೂ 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 ಹ್ಞೂ
ನಿನ್ನೆ ಹಾವು ಭಾಳ ಓಡಾಡತ್ತೆ. ಬೆಳಗ್ಗೆ ಎದ್ದು ಇಲ್ಲಿ ನೋಡಿದಾನೆ ಬಂದಿಸ್ತಿದ್ದಂಗೆ. ಅದು ಬೇಡ ಬಿಡ್ರಿ, ಅದು ಗೇಟ್ ಇಟ್ಕೊಂಡು ವೆಲ್ಡಿಂಗ್ ಮಾಡಕ್ಕೆ
ನೀವು ಆಯ್ತು ಅಧ್ಯಕ್ಷರೇ, ಅದೊಂದು ಗೇಟ್ ಅಲ್ಲಿ ಹೊಳಿಸ್ಬಿಡಿ ಹಂಗಾದ್ರೆ. ಶುರು ಮಾಡಲ್ಲ.
ಅದು ಸುದ್ದಿ ಬೇಡ.
ಹ್ಞೂ ಮಾಡಿ.
ನಿನ್ನೆ
ಗಿರೀಶ್, ಯಾವಾಗ ಬರ್ತೀರಾ ಗಿರೀಶ್ ನೀವು? ಅರುಣ್, ಒಂದು 2-3 ದಿನ ಬಿಟ್ಟು ನೀವು ಬಂದುಬಿಡಿ, ನಾವಿರ್ತೀನಿ. ನಾಳೆ ಒಂದು ಮದುವೆ ಇದೆ ಚಿಕ್ಕಮಗಳೂರಲ್ಲಿ, ಇದರಲ್ಲಿ ಮಂಗಳೂರಲ್ಲಿ.
ಬೆಳಗ್ಗೆ ಎದ್ದಿಲ್ಲ.
ನಾಳೆ ಮದುವೆಗಳಿಗೆ ಹೋಗ್ತಾಯಿದ್ದೀನಿ. ಭಾಳ ದಿನದಿಂದ ನಮ್ಮ ಮನೆಯಲ್ಲೂ ಫ್ಯಾಮಿಲಿಯಲ್ಲಿ ಏನಾಗಿದೆ ಅಂದರೆ, ಮನೆಯಲ್ಲಿಲ್ಲ ಮನೆಯಲ್ಲಿಲ್ಲ ಅಂತಂದರೆ ಒಂದು ಮದುವೆ ಅಟೆಂಡ್ ಮಾಡ್ಕೊಂಡು ಬರ್ತೀನಿ. ಮದುವೆ ಅಟೆಂಡ್ ಮಾಡ್ಕೊಂಡ್ಬಂದು ಮತ್ತೆ ನಿಮ್ಮ ಜೊತೆಗೆ ನಾವು ಏನು 40 ಲೀಟ್ರ್, 40 ಲೀಟ್ರಿನ ಈ ಸಲ 20 ಲೀಟ್ರಿಂದನೂ ತರಿಸಿದ್ದೀನಿ. 20, 30 ಎಲ್ಲ ಥರದ್ದು ಹಸುಗಳು ಬರ್ತಾಯಿದ್ದಾವೆ. ನೋಡಿ, ಯಾವುದು ಆಯ್ಕೆ ಮಾಡ್ಕೊಳ್ಳಿ ಎಲ್ಲರೂ. ನಮ್ಮ ಹಾಯ್ ಪರಮೇಶಣ್ಣ, ಹಾಯ್ ಪರಮೇಶಣ್ಣ. ಗಿರೀಶ್ ಹಾಯ್ ಹೇಳ್ತಾ ಇದ್ದಾರೆ, ಹಾಯ್ ಹೇಳ್ತಾರೆ ಗಿರೀಶ್. ಗಿರೀಶ್ ಬನ್ನಿ, ಈಗ ರೆಡಿ ಆಗ್ತಿದೆ. ಒಂದು 4-5 ದಿನ ಬಿಟ್ಟು ಬಂದು ಒಂದು 15 ದಿನ ನಮ್ಮ ಜೊತೆಗೆ ಇರಿ ನೀವು, ಚೆನ್ನಾಗಿರುತ್ತೆ. ಇವತ್ತು ಇಲ್ಲಿ ನಾವೇನು ಮಾರ್ಕಿಂಗ್ ಮಾಡಿದ್ವಲ್ಲ ಗಿರೀಶ್, ನೀವು ಲಾಸ್ಟ್ ಟೈಮ್ ಬಂದಾಗ ಅದೇ ರೀತಿಯಾಗಿ ಮಾಡಿದ್ವಲ್ಲ. ಆಲ್ಮೋಸ್ಟ್ ಮೆಶ್ ಆ ಕಡೆ ಈ ಕಡೆ ಮೆಶ್ ಆಗ್ತಾಯಿದ್ದೀವಿ ನೋಡಿ. ನಿಮ್ಮ ಗೊಂದಲಿನೂ ಅಷ್ಟೇ. ಗೊಂದಲಿ ಏನಾಗ್ಬಿಡುತ್ತೆ ಅಂದರೆ ನೋಡಿ, ನಮ್ಮ ಕರ್ನಾಟಕ ಭಾಗದಲ್ಲಿ ಏನಾಗುತ್ತೆ ಅಂದರೆ ಬಹಳ ತಪ್ಪು ಮಾಡೋ ಇದು ಏನಪ್ಪ ಅಂತ ಹೇಳಿದ್ರೆ ನೋಡಿ, ಹಸುಗಳು ಆರಾಮಾಗಿ ನಿಲ್ತಾವಲ್ಲ, ಆರಾಮಾಗಿ. ಹಾಂ ಹಾಂ, ಟೀ ಪುಡಿ ತೊಗೊಂಬರ್ರಿ, ಟೀ ಪುಡಿ ತೊಗೊಂಬರ್ರಿ, ಟೀ ಮಾಡಿರಿ. ಮಂಜುನಾಥ್, ಮಂಜು, ಹಲೋ. ನೋಡಿ ಗೊಂದಲಿ ಈ ರೀತಿಯಾಗಿ ಹಸುಗಳು ನೋಡಿ ಈ ಪ್ರಮಾಣದಲ್ಲಿ ಇರಬೇಕು. ಮೇಲ್ಗಡೆ ಹಸುಗಳು ನಿತ್ಯ ಆರಾಮಾಗಿ ತಿನ್ನಂಗಿರ್ಬೇಕು. ಜಾಸ್ತಿ ಬಗ್ಗಿ ಮಾಡೋದ್ರಿಂದನೂ ಅದಕ್ಕೆ ಏನಾಗುತ್ತೆ, ಡೈಜೆಷನ್ಗೂ ಸಮಸ್ಯೆ ಆಗುತ್ತೆ. ಸೊ ಇದೇ ರೀತಿ ಡೈರಿ ಫಾರ್ಮ್ ಮಾಡಿ, ಸಣ್ಣ ಪ್ರಮಾಣದಲ್ಲೇ ಮಾಡಿ, ಖರ್ಚು ಜಾಸ್ತಿ. ನೋಡಿ ಶೀಟು ಭಾಳ ಕಡಿಮೆ ದರದ್ದು ಶೀಟು. ಆ್ಯಂಗ್ಳೂರು ನೋಡಿ ಕಡಿಮೆ. ಏನಪ್ಪ ಅಂದರೆ ಫೆಸಿಲಿಟಿ ಬೇಕು. ಏನಪ್ಪ ಅಂದರೆ ಒಳ್ಳೆ ಹಿಂಡಿ, ಒಳ್ಳೆ ಆಹಾರ ಪ್ರಮಾಣ ಇದೆರಡು ಇದ್ಬಿಟ್ರೆ. ಟೀ ಪುಡಿ ತೊಗೊಂಬರ್ರಿ, ಟೀ ಪುಡಿ ಎಲ್ಲಿದ್ದಾರೆ? ಅವ್ರಿಗೆ ಗಾಡಿ ಕೊಟ್ಟು ಕಳಿಸಿ, ಟೀ ಪುಡಿ ತೊಗೊಂಬರ್ರಿ. ಮಾಡಿ. ಎಷ್ಟು ಸ್ನೇಹಿತರು ಇವತ್ತೆಷ್ಟು ಜನ ನಮ್ಮ ಜೊತೆಗೆ ಇರ್ತಿದ್ದಾರೆ ಅಂದರೆ ಸಂತೋಷ ಆಗ್ತಿದೆ. ಇವತ್ತು ಯಾವುದೋ ಒಂದು ರೀತಿಯಲ್ಲಿ ನೋಡಿ, ಆ ದೇವರು ಯಾವುದೋ ಒಂದು ರೀತಿಯಲ್ಲಿ ನಮಗೆ ಸೇರಿಸಿದ್ದಾನೆ. ಇಲ್ಲಿಂದ ನಾವು ಒಂದು ಡೈರಿ ಫಾರ್ಮ್ ಸಕ್ಸಸ್ ಕಡೆ ತೊಗೊಂಡು ಹೋಗ್ತಾ ಇದ್ದೀವಿ. ಭಾಳಷ್ಟು ಜನ ಬಹಳ ಟೈಪಲ್ಲಿ ಇದು ಮಾಡ್ತಾರೆ, ಏನೇನೋ ಯಾವುದ್ಯಾವುದೋ ರೀತಿಯಲ್ಲಿ. ನೋಡಿ, ನಾವು ನಮ್ಮ ಲೈಫಲ್ಲಿ ಏನು ಗೊತ್ತಾ, ಯಾರಿಗೂ ಮೋಸ ಅನ್ನೋದು ಬೇಡ, ಯಾರಿಗೂ ಒಂದು ನಮ್ಮಿಂದ ಕೆಟ್ಟದಾಗೋದು ಬೇಡ, ಯಾರಿಂದನೂ ಕೆಟ್ಟದ್ದು ಬಯಸೋದು ಬೇಡ. ಜೀವನದಲ್ಲಿ ಹೀಗೆ ಆರಾಮಾಗಿ ಮನುಷ್ಯನಿಗೆ ಏನು ಬೇಕು, ಒಂದು ಮನೆ, ಓಡಾಡ್ಲಿಕ್ಕೆ ಒಂದು ಗಾಡಿ, ಒಂದು ಈ ರೀತಿಯಾಗಿ ಸಂತೋಷವಾಗಿರುವಂಥ ಒಂದು ಉದ್ಯೋಗ ಸಾಕು. ದೇವ್ರು ಆರಾಮಾಗಿ ಉದ್ಯೋಗ ಕೊಟ್ಟಿದ್ದಾನೆ, ಇದು ಕೊಟ್ಟಿದ್ದಾನೆ, ಇನ್ನೂ ಏನು ಅವಶ್ಯಕತೆ ಇಲ್ಲ. ಇದು ನೋಡಿ ಸ್ನೇಹಿತರೆ, ಇವತ್ತು ನಾವು ಶಿವಮೊಗ್ಗದ ಹೃದಯ ಭಾಗದಲ್ಲಿ ನಾವು ಬಹಳ ಹೊರಗಡೆ ಮಾಡಿದ್ವಿ, ಓಡಾಡಲಿಕ್ಕೂ ಸಮಸ್ಯೆ ಆಗುತ್ತೆ ಅಂಥೇಳಿ ಶಿವಮೊಗ್ಗದ ಹೃದಯ ಭಾಗದಲ್ಲಿ ಬಸ್ ಸ್ಟ್ಯಾಂಡಿಂದ ಕೇವಲ 2 ಕಿಲೋಮೀಟ್ರ್ ದೂರದಲ್ಲಿ ನಾವು ಈ ಜಮೀನು ಖರೀದಿ ಮಾಡಿದ್ದೀನಿ. ಜಮೀನು ಖರೀದಿ ಮಾಡಿ ಇಲ್ಲಿ ಡೈರಿ ಫಾರ್ಮ್ ಮಾಡ್ತಾಯಿದ್ದೀವಿ. ಏಕೆಂತ ಹೇಳಿದ್ರೆ ಬಂದವರಿಗೆ ಆಲ್ಮೋಸ್ಟ್ ಏನಾಗ್ತಿತ್ತು ಅಂದರೆ ಇಲ್ಲಿ ಬರಬೇಕು, ಬಸ್ ಸ್ಟ್ಯಾಂಡಿಗೆ ಕಾಯಬೇಕು, ಭಾಳ ಸಮಸ್ಯೆ ಆಗ್ತಾಯಿತ್ತು. ಸೊ ಏನಾಗುತ್ತೆ ಅಂತ ಹೇಳಿದ್ರೆ ಬಸ್ ಸ್ಟ್ಯಾಂಡಿಂದ ಬಂದು ನಿಮಗೆ ಫೋನ್ ಮಾಡಿ ಸೀದಾ ಏನೂ ಇಲ್ಲ ಇಂದಿರಾನಗರ ಅಂತ ಹೇಳ್ಬಿಟ್ರೆ ಇಲ್ಲಿಂದ ಆರಾಮಾಗಿ ಬಂದುಬಿಡ್ತೀರಾ. ಎಲ್ಲರೂ ತಾವು ಹಸು ಫಾರಂ ಬಗ್ಗೆ ಮಾಡಬೇಕು ಅಂತ ಆಸೆ ಇರೋರು ದಯವಿಟ್ಟು ಹೇಳ್ತೀನಿ, ಒಂದು 2 ಡೇಸ್ ನಮ್ಮ ಜೊತೆ ಬನ್ನಿ, ನಮ್ಮ ಜೊತೆ 2 ಡೇಸ್ ಕಳೀರಿ, ಮಾಹಿತಿ ತೊಗೊಳ್ಳಿ. ಮುಂದೆ ಇದರಿಂದ ಯಾವುದೇ ಕಾರಣಕ್ಕೂ ನೀವು ಇನಿಷಿಯಲ್ ಪೀರಿಯಡಲ್ಲಿ ಸಣ್ಣ ಪ್ರಮಾಣದಲ್ಲಿ ಶುರು ಮಾಡಿದಾಗ ಯಾವುದೇ ಕಾರಣಕ್ಕೂ ನಿಮಗೆ ಫೇಲ್ಯೂರ್ ಆಗಲ್ಲ. ಇದು ನಾನು ಚಾಲೆಂಜ್ ಮಾಡಿಕೊಡ್ತೀನಿ. ಮಾಹಿತಿ ದೇವ್ರ ದಯೆಯಿಂದ ಯಾವ ರೀತಿ ಮಾಹಿತಿ ಬೇಕು ಎಲ್ಲ ರೀತಿಯಿಂದ ನಿಮಗೆ ಕೊಡೋ ಪ್ರಯತ್ನ ಪಡ್ತೀವಿ. ಒಳ್ಳೆಯ ಹಸುಗಳ ಆಯ್ಕೆ ಮಾಡಿಕೊಡ್ತೀವಿ. ನಿಮಗೆ ಸೈಲೇಜಿನ ವ್ಯವಸ್ಥೆ ಸೈಲೇಜು, ಹಿಂಡಿ ವ್ಯವಸ್ಥೆ ಹಿಂಡಿ ಎಲ್ಲ ಥರದ್ದು ಮಾಡ್ಕೊಡ್ತೀವಿ. ಏನೋ ಇವತ್ತು ನಾವು ಹಾಕಿರೋ ಕೆಲಸ, ನಾವೇನೋ ಒಂದು ಕೆಲಸಕ್ಕೆ ಹಾಕಿದಾಗ ಅದು ನಷ್ಟದ ಕಡೆ ಹೋಗೋದು ಬೇಡ ಅಂತ ಹೇಳೋದಕ್ಕೆ ಅದಕ್ಕೆ ಸ್ವಲ್ಪ ಮಾಹಿತಿ ತೊಗೊಂಡು ಮಾಡಿ. ಎಲ್ಲರಿಗೂ ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಕೆಟ್ಟದ್ದು ಬಹಳ ಜನ ಯೋಚನೆ ಮಾಡ್ತಾರೆ, ಕೆಟ್ಟದ ಬಗ್ಗೆ ಮಾಡ್ತಾರೆ, ಮಾಡಲಿ, ಮಾಡೋರು ಮಾಡಲಿ. ನಾವು ಈ ದೇವರು ಇಷ್ಟು ಆರಾಮಾಗಿಟ್ಟಿದ್ದಾನೆ, ಸಂತೋಷವಾಗಿಟ್ಟಿದ್ದಾನೆ, ಸಾಕಿಷ್ಟು ಜೀವನ, ಮತ್ತೇನು ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಂಡು ಸ್ನೇಹಿತರೆ, ಬಹಳ ಜನ ಇವತ್ತು ಎಷ್ಟು ಸಮಸ್ಯೆಗಳಿದ್ದಾರೆ ಅಂದರೆ ನಾವು ಹೊರಗಡೆ ಹೋಗಿ ನೋಡ್ತೀವಿ, 100-200 ರೂಪಾಯಿ ದುಡಿಲಿಕ್ಕೂ ಕಷ್ಟ ಇದೆ. ಅಂಥ ವಾತಾವರಣದಲ್ಲಿ ನೆಮ್ಮದಿಯ ಜೀವನ ಮಾಡ್ಕೊಂಡು, ನೆಮ್ಮದಿಯಿಂದ ನಮಗೆ ಎಷ್ಟು ಬೇಕೋ ಅಷ್ಟು ದುಡಿಮೆ ಮಾಡ್ಕೊಂಡು, ದೊಡ್ಡ ಪ್ರಮಾಣದಲ್ಲಿ ಮಾಡೋರು ದೊಡ್ಡ ಪ್ರಮಾಣದಲ್ಲಿ ಮಾಡಿ, ಸಣ್ಣ ಪ್ರಮಾಣದಲ್ಲೂ ಸಣ್ಣ ಪ್ರಮಾಣ ಮಾಡಿ. ಆದರೆ ಜೀವನದಲ್ಲಿ ನೆಮ್ಮದಿ ಬಹಳ ಮುಖ್ಯ. ನೆಮ್ಮದಿಯಿಂದ ಬದುಕಲಿಕ್ಕೆ ಈ ಹೈನುಗಾರಿಕೆ ಉದ್ಯೋಗ ಇದೆಯಲ್ಲ, 100% ಒಳ್ಳೆಯ ಉದ್ಯೋಗ. ಯಾರಿಗೆ ಮಾಡಬೇಕು ಅಂತ ಆಸೆ ಇದೆ, ಇನ್ನೊಂದ್ಸಲ ಹೇಳ್ತೀನಿ ನೋಡಿ, 9945238543 ಮೊಬೈಲ್ ನಂಬರು ತೊಗೊಳ್ಳಿ, ಫೋನ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ, ಬನ್ನಿ ಒಂದಿನ ನಮ್ಮ ಜೊತೆ ಉಳೀರಿ, ಹಸು ಬಗ್ಗೆ ಮಾಹಿತಿ ತೊಗೊಳ್ಳಿ, ಡೈರಿ ಫಾರ್ಮ್ ಬಗ್ಗೆ ಮಾಹಿತಿ ತೊಗೊಳ್ಳಿ. ಎಲ್ಲ ರೀತಿಯಿಂದನೂ ಒಂದು ಸಲ ಶುರು ಮಾಡಿದಾಗ ಡೈರಿ ಫಾರ್ಮು ಎಲ್ಲ ಕಡೆಯಿಂದನೂ ಸಕ್ಸಸ್ಫುಲ್ಲಾಗಿ ನಡೀಲಿ ದೇವರೇ. ಆ ದೇವರು ಎಲ್ಲರಿಗೂ ಒಂದು ಒಳ್ಳೇದು ಮಾಡಲಿ. ಇವತ್ತು ಎಷ್ಟು ಜನ ಸಂಕಷ್ಟದಲ್ಲಿದ್ದಾರೆ, ಎಲ್ಲರಿಗೂ ದುಡಿಮೆಯ ಅಭಾವ ಭಾಳ ಇದೆ, ಕಷ್ಟ ಅಂತ ಹೇಳ್ತಾರೆ. ಅವ್ರಿಗೆ ಕಷ್ಟದಿಂದ ನಾವು ಎಷ್ಟಂತ ಸಹಾಯ ಮಾಡಲಿದ್ರು ಒಂದು ಸಣ್ಣ ಪ್ರಮಾಣದಲ್ಲೂ ಒಂದು ಸಣ್ಣ ರೀತಿಯಿಂದ ನೋಡಿ, ಬ್ಯಾಂಕಿಂದನೂ ಲೋನ್ ಸಿಗ್ತಾಯಿದೆ ಅಂತ ಹೇಳ್ತಾರೆ. ಮತ್ತು ನಮ್ಮಿಂದನೂ ಹಸುಗಳು ಕೊಡ್ತಾಯಿದ್ದೀವಿ, ಆದಷ್ಟು ಜನರಿಗೆ ಕೊಟ್ಟಿದ್ದೀವಿ. ಎಷ್ಟಾಗತ್ತೆ ಅಷ್ಟು ಕೊಡಲಿ, ಅಷ್ಟಂತ ಪೂರ್ತಿ ಜನರಿಗೆ ಕೊಡುವಂಥ ದೊಡ್ಡ ಮನುಷ್ಯ ಅಂತೂ ಅಲ್ಲ. ನಾನು ಕಷ್ಟದಿಂದನೇ ಬಂದಿರೋದು, ಎಲ್ಲರಿಂದನೂ ಎಷ್ಟಾಗತ್ತೆ ಅಷ್ಟು ನನ್ನ ಕಡೆಯಿಂದನೂ ನಾನು ಮಾಡ್ತೀನಿ. ಮುಂದಿನ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. ತಾವು ನಮ್ಮ ಜೊತೆಗೆ ಚಾನಲ್ ಸಬ್ಸ್ಕ್ರೈಬ್ ಆಗಿದ್ದೀರಾ ನೋಡಿ. ಲೈಕ್ ಭಾಳ ಜನ ಕಡಿಮೆ ಆಗ್ತಾಯಿದೆ. ಲೈಕ್ ಯಾಕೆ ಕಡಿಮೆ ಆಗ್ತಾಯಿಲ್ಲ? Rahul MK, Rahul hello, dairy farm ನೋಡ್ಬೇಕು ಡೆಫಿನೆಟ್ಲಿ ಬರ್ರಿ. ಹೊಸ ಡೈರಿ ಫಾರ್ಮ್ ನೋಡ್ತೀರಾ, ಹಳೆ ಡೈರಿ ಫಾರ್ಮ್ ನೋಡ್ತೀರಾ? ಹೊಸ ಡೈರಿ ಫಾರ್ಮ್ ಬೇಕಂದರೆ ಸಂಡೇ ಮಂಡೇ ಮತ್ತು ಸ್ಯಾಟರ್ಡೆ ಸಂಡೇ ಬರ್ರಿ. ಏನು ಹೊಸದಾಗಿ ಆಗ್ತಾ ಇರೋದು ಯಾವಾಗ ಬೇಕಾದ್ರೂ ಬರ್ಬೋದು, ಮನೆ ಹತ್ರನೇ ಇದೆ. ಹಳೆ ಡೈರಿ ಫಾರ್ಮ್ ಬೇಕಂದರೆ ಸ್ಯಾಟರ್ಡೆ ಸಂಡೇ 2 ದಿನ ಬರ್ರಿ, ನಾನು ಅಲ್ಲಿ ಹೋಗ್ತೀನಿ. ಅಲ್ಲಿ ಹೋದಾಗ ಡೈರಿ ಫಾರ್ಮ್ ನೋಡಿದ್ವಿ. ಹಸುಗಳ ಆಯ್ಕೆ ಮತ್ತು ಹಸುಗಳಲ್ಲಿ ಒಂದು ಫ್ಯಾಟಿ ಡಿಗ್ರಿ ಸಮಸ್ಯೆ ಬಹಳ ಇದೆ ಅಂತ ಹೇಳ್ತಿದ್ದಾರೆ. ಫ್ಯಾಟಿ ಡಿಗ್ರಿಗೆ ಆಲ್ರೆಡಿ ಒಂದು ವೀಡಿಯೋ ಮಾಡಿದ್ದೀನಿ. ಫ್ಯಾಟಿ ಡಿಗ್ರಿ ಸಮಸ್ಯೆ ಆಗೋದು ಯಾತಕ್ಕೆ ಏನು ಅಂತನೂ. ಲೈಕು ಯಾಕೆ ಬರ್ತಾಯಿಲ್ಲ, ಲೈಕ್ ಇಷ್ಟ ಆಗ್ತಾಯಿಲ್ಲ ಅಂತ ಅನ್ಸುತ್ತೆ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಏನಾಗತ್ತೆ ನೋಡೋಣ. ಒಂದು ಸಣ್ಣ ರೀತಿಯಿಂದನೇ ಶುರು ಮಾಡೋಣ. ಆ ದೇವರು ಎಲ್ಲರಿಗೂ ಒಂದು ಒಂದು ಕೆಲಸ ಮಾಡೋಕ್ಕೆ ಹೋದಾಗ ಏನೇ ಒಂದು ಯೋಚನೆ ಮಾಡಿ, ಕಾಲೆಳೋರು ಬರ್ತಾರೆ, ಎಲ್ಲರೂ ಇರ್ತಾರೆ, ಎಲ್ಲರೂ ಎಲ್ಲ ಥರ. ನನಗಂತೂ ನಾನು ಹೇಳ್ತೀನಿ ಸ್ನೇಹಿತರೆ, 2 ಡೈರಿ ಫಾರ್ಮ್ ಮಾಡ್ಕೊಂಡಿದ್ದೆ ಬೇರೆ ಕಡೆ. ಮಾಡಿಕೊಟ್ರು, ಆ ಮಾಡಿಕೊಟ್ಟವರಿಗೂ ಸಮಸ್ಯೆ, ಆ ಮಾಡಿಕೊಟ್ಟಿದ್ದಾನಲ್ಲ ಅವರಿಂದನೂ ಸಮಸ್ಯೆ ಆಯ್ತು ನನಗೆ. ಆಗಲಿ, ತೊಂದರೆ ಇಲ್ಲ, ಆಗೋದು ಎಲ್ಲ ಒಳ್ಳೇದಕ್ಕೆ. ದೇವರು ಎಲ್ಲಾದರೂ ಒಂದು ನಮಗೆ ಆಸರೆ ಆಗ್ತಾನಾ, ಆಸರೆ ಆಗ್ತಾನೆ. ಎಲ್ಲರಿಗೂ ಪ್ರೀತಿ ವಿಶ್ವಾಸದಿಂದ ನಡ್ಕೊಳ್ಳೋಣ, ಚೆನ್ನಾಗಿರೋಣ, ಎಲ್ಲರಿಂದನೂ ಒಂದು ಒಳ್ಳೆ ರೀತಿಯಿಂದ ಇರೋಣ. ನೋಡಿ, ಸುಖ ಸಂತೋಷ, ದುಡ್ಡು ಇರತ್ತೆ, ಸಿಕ್ಕಾಪಟ್ಟೆ ದುಡ್ಡು ಇರತ್ತೆ, ದುಡ್ಡುಕ್ಕಿಂತನೂ ಬೇಕಾಗಿರೋದು ಖುಷಿ ಸಂತೋಷ. ಇದು ನಮ್ಮಲ್ಲಿ ಇದೆ. ದೇವರ ದಯೆಯಿಂದ ನಾವು ಇವತ್ತು ಎಲ್ಲ ಒಂದು ಕಡೆ ಕೂತ್ಕೊಂಡಾಗ ಈ ಫಾರ್ಮಲ್ಲಿ ನೋಡಿ ಏನಾಗ್ತಿದೆ ಅಂದರೆ, ಪ್ರತಿದಿನ ಲೈವ್ ಮಾಡ್ತೀವಿ. ಪ್ರತಿದಿನ ಲೈವ್ ಅಂದರೆ ಇಲ್ಲಿ ಹಸುಗಳ ಜೊತೆಗೆ, ಹಸುಗಳಂತೂ ಇದ್ದೇ ಇರ್ತಾವಲ್ಲ, ಹಸುಗಳ ಜೊತೆಗೆ ಮೇಕೆ ಕುರಿ ಸಾಕಾಣಿಕೆ ಬಗ್ಗೆನೂ ಪೂರ್ತಿ ಮಾಹಿತಿ ನಿಮಗೆ ಸಿಗುತ್ತೆ. ಮೇಕೆ ಸಾಕಾಣಿಕೆ, ಕುರಿ ಸಾಕಾಣಿಕೆ, ಮತ್ತು ನಿಮಗೇನಾಗುತ್ತೆ ಈ ಕೋಳಿ ಸಾಕಾಣಿಕೆಗಳು, ಅದ್ರದ್ದು ಮಾಹಿತಿ ಸಿಗುತ್ತೆ. ಇಷ್ಟ ಅದಕ್ಕೆ ಸಾಕುವಂಥ ಹಸು ಇಷ್ಟಪಡೋರು, ಇಷ್ಟ ಮಾಡಬೇಕು ಅಂತ ಇಷ್ಟ ಇರೋರು, ನೀವು ನಮ್ಮ ಜೊತೆ ಸಬ್ಸ್ಕ್ರೈಬ್ ಮಾಡಿ, ಚಾನಲ್ ಜೊತೆ ಸೇರ್ಕೊಳ್ಳಿ. ಬಹಳಷ್ಟು ಉಪಯೋಗ ಆಗುತ್ತೆ ಸ್ನೇಹಿತರೆ. ಯಾವ ರೀತಿ ಸಾಕಬೇಕು, ಯಾವ ರೀತಿ ಆದಾಯ ಗಳಿಸ್ಬೇಕು. ಒಂದು ಫೈಟರ್ ಕುರಿನೂ ಭಾಳ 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 ಜನ ಕೇಳಿದ್ದಾರೆ ಫೈಟರ್ ಕುರಿನೂ. ಮತ್ತು ಸಣ್ಣ ಪ್ರಮಾಣದಲ್ಲೇ ಒಂದು ಶುರು ಮಾಡಿಕೊಂಡು ಇವತ್ತು ಈ ಮಟ್ಟಕ್ಕೆ ಬೆಳೀಲಿಕ್ಕೂ ಇದು ನನಗೆ ಬಹಳ ಒಂದು ಸಹಕಾರಿಯಾಗಿದೆ. ಈ ಹೈನುಗಾರಿಕೆ ಯಾರಿಗೆ ಏನು ಮಾಡಿದೆಯೋ ಗೊತ್ತಿಲ್ಲ, ನನಗೆ ಮಾತ್ರ ಬಹಳ ಜೀವನ ತೃಪ್ತಿಯಾಗಿ ಜೀವನ ಮಾಡುವಂಥ ಒಂದು ಮಾರ್ಗದರ್ಶನ ಆಗಿರೋ ಈ ಕೆಲಸ. ಸೊ ಎಲ್ಲರೂ ಇದೆಯಲ್ಲ ಈ ಕೆಲಸದಲ್ಲಿ ತೊಡ್ಕೊಳ್ಳಿ, ಮುಂದೆ ಇದೆಯಲ್ಲ, ಇದರಿಂದ ಎಲ್ಲರೂ ಒಂದು ಲಾಭ ಪಡೀಲಿ ಅನ್ನೋದೊಂದು ಆಸೆ ಇದೆ. ಅಧ್ಯಕ್ಷರು ಟೀ ಪುಡಿ ತರಕ್ಕೆ ಹೋಗಿದ್ರು, ಟೀ ಪುಡಿ ಖಾಲಿ ಆಗಿತ್ತಂತೆ. ಟೀ ಪುಡಿ ತಂದ ಅಧ್ಯಕ್ಷರೇ? ಕ್ಯಾನ್ ಇಸ್ಕೊಂಬರಕ್ಕೆ ಹೋಗಿದ್ದಾನೆ. ಹಾಂ, ಟೀ ಕೊಟ್ಟಿದ್ದಾರೆ. ಸ್ನೇಹಿತರೆ, ಯಾರು ನಮ್ಮ ಜೊತೆ ಹೊಸ ಸಬ್ಸ್ಕ್ರೈಬರ್ ಆಗಿದ್ದಾರೆ ಅವರಿಗೆ ನಂಬರ್ ಕೇಳ್ತಾರೆ, ನಂಬರ್ ಡಿಸ್ಪ್ಲೇ ಯಾಕೆ ಮಾಡ್ತಾ ಇಲ್ಲ ಸರ್ ಅಂತ ಕೇಳ್ತೀನಿ. ನೋಡಿ, ಅಲ್ಲಿ ಪಂಜಾಬಲ್ಲಿ ಹೋಗಿದ್ದೆ, ಪಂಜಾಬಲ್ಲಿ 5 ನಿಮಿಷನೂ ಪುರ್ಸಿಲ್ಲ, ಅಷ್ಟು ಫೋನ್ಗಳು ಬರ್ತಾಯಿದ್ವು. ಈಗ ಡಿಸ್ಪ್ಲೇ ಮಾಡಿದ್ದೀನಿ, ಹಳೆ ವಿಡಿಯೋದಲ್ಲೆಲ್ಲ ನಂಬರ್ ಇದೆ ನಂದು. ಈಗಲೂ ನಂಬರ್ ಬೇಕಂತ ನೋಡಿ, 9945238543 ನಂಬರು. ಈ ನಂಬರ್ನ ನೀವು ಫೋನ್ ಮಾಡಿ, ಕಾಂಟ್ಯಾಕ್ಟಿಗೆ ಸಿಗ್ತೀನಿ. ಆಲ್ಮೋಸ್ಟು ಮಾರ್ನಿಂಗ್ 11:30 ಮೇಲೆ ಮಾಡಿ, 11:30 ತನಕ ನಮ್ಗೆ ಗೊತ್ತಿದೆ ಸ್ಲೀಪಿಂಗ್ ಟೈಮು. 11:30 ಮೇಲೆ ಮಾಡಿ, ಯಾವ ಬೇಗ ಸಿಗ್ತೀವಿ. ಮತ್ತು ಶಿವಮೊಗ್ಗಕ್ಕೆ ಮುಂದಿನ ವಾರ ಈ ಡೈರಿ ಫಾರ್ಮ್ ಎಲ್ಲ ರೆಡಿ ಆಗ್ತಾಯಿದೆ. ಮುಂದಿನ ವಾರ ಆದಷ್ಟು ಜನ ಬನ್ನಿ, ಹಸು ಬಗ್ಗೆ ಮತ್ತು ನಿಮ್ಮ ಡೈರಿ ಫಾರ್ಮ್ ಬಗ್ಗೆ ಎಲ್ಲ ಮಾಹಿತಿಯನ್ನು ಕುತ್ಕೊಳ್ಳೋಣ, ಒಂದು ಅರ್ಧ ಗಂಟೆ ನಮ್ಮ ಕಷ್ಟ ಸುಖ ಮಾತಾಡೋಣ. ಇದ್ರ ಬಗ್ಗೆ ಎಲ್ಲ ನಮ್ಮ ಮತ್ತು ನಿಮ್ಮ ಇರೋ ಕೆಲವೊಂದು ವ್ಯತ್ಯಾಸಗಳು, ಹಸು ಸಾಕೋದ್ರ ಬಗ್ಗೆ, ನಮ್ಮ ಕರ್ನಾಟಕದಲ್ಲಿ ಯಾವ ರೀತಿ ಸಾಕ್ತಾರೆ, ಪಂಜಾಬಲ್ಲಿ ಯಾವ ರೀತಿ ಫೀಡಿಂಗ್ ಸಿಸ್ಟಮ್ಮು, ಎಲ್ಲದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತಾ ಇರ್ತೀನಿ ಸ್ನೇಹಿತರೆ. ಇನ್ನೊಂದ್ಸಲ ಹೇಳ್ತೀನಿ, ಇವತ್ತು ನಮ್ಮ ಯಾರು ನಮ್ಮ ಕುಟುಂಬ ಇದ್ದಾರೆ, ಆ ಕುಟುಂಬದ ಜೊತೆಗೆ ನಾವು ಯಾವತ್ತೂ ಇದ್ದೀವಿ. ನಿಮ್ಮ ಡೈರಿ ಫಾರ್ಮ್ ಸಕ್ಸಸ್ ಕಡೆ ತೊಗೊಂಡು ಹೋಗಲಿಕ್ಕೆ ಮತ್ತೆ ನೆಕ್ಸ್ಟ್ ವೀಕಿಂದ ಮತ್ತೆ ನಾನು ಇದು ಸ್ಟಾರ್ಟ್ ಮಾಡಿದ್ದೀನಿ. ಸರ್, ನಮಗೆ ಕರು ಬೇಕು, ಡೆಫಿನೆಟ್ಲಿ ಕರು ಸಿಗುತ್ತೆ, ಇನ್ನೂ 2 ತಿಂಗಳು ಬೇಕಾಗುತ್ತೆ, ಕರುಗಳು ಕೊಡ್ತೀನಿ.
ಕರುಗಳು ಕೊಡುವಂಥ ವ್ಯವಸ್ಥೆ ಮಾಡ್ತೀನಿ. ರುದ್ರೇಶ್ ಅವರೇ ನಮಸ್ಕಾರ. ಎಲ್ಲರೂ ನಮ್ಮಲ್ಲಿ ಯಾರು ನಮ್ಮ ಸಬ್ಸ್ಕ್ರೈಬ್ ಆಗಿದ್ದಾರೆ, ಹೊಸ ಸಬ್ಸ್ಕ್ರೈಬರ್ ಇದ್ದಾರೆ, ಆದಷ್ಟು ಜನಕ್ಕೆ ಸಬ್ಸ್ಕ್ರೈಬ್ ಮಾಡಿಸಿ, ಲೈಕ್ ಮಾಡಿಸಿ, ಶೇರ್ ಮಾಡಿಸಿ, ಎಲ್ಲರೂ ನಮ್ಮ ಜೊತೆಗೆ ಸೇರಿ. ಇವತ್ತು ನಾವು ಒಂದು ಏನೋ ಒಂದು ಮಾಡೋಕ್ಕೆ ಹೊರಟಿದ್ದೀವಿ. ನಿಮ್ಮ ಸಹಕಾರ ಇಲ್ದಂಗೆ ಏನೂ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ನೀವೆಷ್ಟು ಸಬ್ಸ್ಕ್ರೈಬ್ ಮಾಡ್ತೀರೋ, ಎಷ್ಟು ಇದು ಮಾಡ್ತೀರೋ, ಅದರಿಂದ ಎಲ್ಲದು ಲಾಭಾಂಶ ಕಡೆ ಹೋಗ್ತಾ ಇರ್ತೀವಿ. ಧನ್ಯವಾದಗಳು ಸ್ನೇಹಿತರೆ. Love you sir, thank you Sunil Kumar. ಮತ್ತೀಗ ಕರೀತಿದ್ದಾರೆ, ಸಿಕ್ಕಾಪಟ್ಟೆ ಕೆಲಸ ಮಾಡ್ತಾರೆ ನಮ್ಮ ಅಧ್ಯಕ್ಷರು. ಅಧ್ಯಕ್ಷರೇ ಬಂದರೆ, ಅಧ್ಯಕ್ಷರೇ, ಅಧ್ಯಕ್ಷರು ಕರೀತಾರೆ. ಅಧ್ಯಕ್ಷರ ಬಗ್ಗೆ ಬಹಳ ಮಾತಾಡೋದಿದೆ. ನಾಳೆ ಒಂದು ಲೈವ್ ಮಾಡ್ತೀನಿ ಇನ್ನೊಂದು. ಅಧ್ಯಕ್ಷರ ಬಗ್ಗೆ ಕೆಲವೊಂದು ಮಾಹಿತಿ ಇದ್ದಾವೆ. ಮತ್ತು ಇನ್ನೊಂದ್ಸಲ ಹೇಳ್ತೀನಿ, ಯಾವುದಾದ್ರು ಹೆಣ್ಣಿದ್ರು ನೋಡಿ, 38 ವರ್ಷ ವಯಸ್ಸು, 38 ವರ್ಷ ಇದೆ, 38 ವರ್ಷ ವಯಸ್ಸು, ಕಪ್ಪು ಬಿಳಿ ಬಣ್ಣ ಎರಡೂ ಇದೆ, ಸಾಧಾರಣ ಮೈಕಟ್ಟು, ಆಮೇಲೆ 6 ಅಡಿ 3 ಇಂಚ್ ಇದ್ದಾರೆ. ನೋಡಿ, ಯಾವುದಾದ್ರು ಹೆಣ್ಣಿದ್ರೆ ನಮಗೆ ಒಂದು ಯೂಟ್ಯೂಬಲ್ಲೇ ನೀವು ಕಾಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಓಕೆ, ಧನ್ಯವಾದಗಳು. ಹಾಂ.
ಕರೆಂಟ್ ಮರ್ಲೆ ಮರ್ಲೆ ಮರ್ಜ.